ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel.
ಇನ್ನು ಕನ್ನಡದ ಮೋಸ್ಟ್ ಹ್ಯಾಂಡ್ಸಮ್ ನಟರಲ್ಲಿ ಟಾಪ್ ಲಿಸ್ಟ್ನಲ್ಲಿ ಬರೋದು ಅಂದರೆ ನಮ್ಮ ಕಿರಣ್ ರಾಜ್. ಕನ್ನಡತಿ ಧಾರಾವಾಹಿ ಮೂಲಕ ಇಡೀ ಕರುನಾಡ ಮನೆ ಹಾಗೂ ಮನಸ್ಸನ್ನು ತಲುಪಿದಂತಹ ನಟ ಕಿರಣ್ ರಾಜ್ ಮತ್ತೆ ಸುದ್ದಿಯಲ್ಲಿದ್ದಾರೆ. ಇನ್ನು ಕನ್ನಡತಿ ಸೀರಿಯಲ್ ಮುಕ್ತಾಯದ ಬಳಿಕ ಬೆಳ್ಳಿತೆರೆ ಕಡೆ ಮುಖ ಮಾಡಿದ್ರು ನಮ್ಮ ಕನ್ನಡತಿ ಹೀರೋ ಕಿರಣ್ ರಾಜ್. ಆದರೆ ಇದೀಗ ನಟ ಕಿರಣ್ ರಾಜ್ ಅವರು ಮತ್ತೆ ಕಿರುತೆರೆ ಲೋಕಕ್ಕೆ ಭರ್ಜರಿಯಾಗಿ ಕಾಲಿಟ್ಟಿದ್ದಾರೆ. ಹೌದು, ಕನ್ನಡತಿ ಸೀರಿಯಲ್ ಮೂಲಕ ಸೂಪರ್ ಹೀರೋ ಆಗಿ ಮಿಂಚುತ್ತಿರೋ ಸ್ಟಾರ್ ನಟ ಕಿರಣ್ ರಾಜ್ ಇನ್ಮುಂದೆ ಡಾಕ್ಟರ್ ಕರ್ಣ ಆಗಿ ಟಿವಿ ಪರದೆ ಮೇಲೆ ಬರ್ತಿದ್ದಾರೆ. ಹೌದು, ಕನ್ನಡತಿ ನಂತರ ಕಿರಣ್ ರಾಜ್ಗೆ back to back Kannada cinema offers ಬಂದಿದ್ದವರು. ಹಲವು ಸಿನಿಮಾಗಳು ಕೂಡ ರಿಲೀಸ್ ಆದವು. ಇವತ್ತಿಗೂ ಕೂಡ ಅವರ ಸಿನಿಮಾ ಆಫರ್ಸ್ಗೆ ನಿಜಕ್ಕೂ ಕೊರತೆ ಇಲ್ಲ. ಪಾಪ್ಯುಲಾರಿಟಿ ಇವರಿಗೆ ಭದ್ರ ಬುನಾದಿಯನ್ನು ಹಾಕಿಕೊಟ್ಟಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಕಿರಣ್ ರಾಜ್ ಅವರ ಅಭಿನಯ ಮತ್ತು ಅವರ ಪಾಸಿಟಿವ್ ಆಟಿಟ್ಯೂಡ್ ಅಂತಲೇ ಹೇಳ್ಬೋದು. ಇನ್ನು ಈಗ ಬರ್ತಿರುವಂತಹ ಸೀರಿಯಲ್ನಲ್ಲಿ ನಟ ಕಿರಣ್ ರಾಜ್ ಅವರು ಲೀಡ್ ರೋಲ್ನಲ್ಲಿ ಕಾಣಿಸಿಕೊಳ್ಳೋದಕ್ಕೆ ಸಜ್ಜಾಗಿದ್ದಾರೆ. ಮೊನ್ನೆಯಷ್ಟೇ ಕರ್ಣ ಸೀರಿಯಲ್ ಪ್ರೋಮೋ ಒಂದು ರಿಲೀಸ್ ಆಗಿತ್ತು. ಅದೇ ವಿಡಿಯೋವನ್ನು ನಟ ಕಿರಣ್ ರಾಜ್ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಇನ್ನು ಇದೇ ವಿಚಾರ ತಿಳಿಯುತ್ತಿದ್ದಂತೆ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಅಲ್ಲದೆ ನಟ ಆಗಮನಕ್ಕೆ ಇಷ್ಟು ದಿನ ಕಾಯುತ್ತಿದ್ದ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಶುಭಾಶಯವ ಮಹಾಪುರವನ್ನೇ ಹರಿಸಿದ್ರು. ಇದಕ್ಕೆ ಸಾಕ್ಷಿ ಎಂಬಂತೆ ರಿಲೀಸ್ ಆಗಿರೋ ಕಿರಣ್ ರಾಜ್ ಅವರ ಹೊಚ್ಚ ಹೊಸ ಧಾರಾವಾಹಿಯ ಪ್ರೋಮೋ ಬರೀ ಎರಡೇ ದಿನಗಳಲ್ಲಿ ಬರೋಬ್ಬರಿ 8.7 ಮಿಲಿಯನ್ಸ್ ವ್ಯೂಸ್ ಪಡೆದಿದೆ. ರಿಲೀಸ್ ಆದ ಪ್ರೋಮೋಗೆ ಬಿಗ್ ಓಪನಿಂಗ್ ಸಿಕ್ಕಂತೆ ಆಗಿದೆ ಅಂತಲೇ ಹೇಳ್ಬೋದು. ಅಭಿಮಾನಿಗಳು ಇಷ್ಟೊಂದು ಪ್ರೀತಿ ತೋರಿಸಿದ್ದಕ್ಕೆ ಕಿರಣ್ ರಾಜ್ ಕೂಡ ಧನ್ಯವಾದವನ್ನು ತಿಳಿಸಿದ್ದಾರೆ. ಈ ರೀತಿಯಾಗಿ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ನಟ ಕಿರಣ್ ರಾಜ್ ಹಾಗೂ ಕರ್ಣ ಧಾರಾವಾಹಿಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.